ಬಹಳ ವರ್ಷಗಳ ಹಿಂದೆ ಮೈಸೂರಿನಲ್ಲಿ ಜಯಚಾಮರಾಜ ಒಡೆಯರ್ ಎಂಬ ಮಹಾರಾಜ ಆಳುತ್ತಿದ್ದರು. ಅವರು ಪ್ರಜಾಹಿತದ ಕಡೆ ಹೆಚ್ಚು ಗಮನ ಕೊಡುತ್ತಿದ್ದರು. ರಾಜಭವನದಲ್ಲಿ ಬಂಗಾರದ ಸಿಂಹಾಸನ ಇದ್ದರೂ ಅವರ ಹೃದಯ ಜನರ ಹತ್ತಿರ ಇತ್ತು. ಒಂದು ವರ್ಷ ಮೈಸೂರಿನಲ್ಲಿ ಮಳೆ ಬರದೆ ಬೆಳೆಗಳು ಒಣಗಿದವು. ಜನರು ನೀರಿಗಾಗಿ ಹೋರಾಡುತ್ತಾ, ಮಹಾರಾಜ ದೇವರ ಪೂಜೆ ಮಾಡಿಸಿ ಹಬ್ಬದ ಮೆರವಣಿಗೆ ನಡೆಸಿದರೆ ಮಳೆ ಬೀಳಬಹುದು. ಮಹಾರಾಜರು ತಕ್ಷಣ ಚಾಮುಂಡಿ ಬೆಟ್ಟಕ್ಕೆ ಹೋದರು. ಅವರು ಕುದುರೆಯ ಮೇಲೆ ಹೋಗಿ ಅಲ್ಲಿ ಚಾಮುಂಡೇಶ್ವರಿ ದೇವಿಗೆ ಹಾಲು, ಹೂವು ಹಾಗೂ ತಮ್ಮ ಪ್ರಿಯ ಬಂಗಾರದ ಕತ್ತಿಯ, ಅಮ್ಮ, ನನ್ನ ಪ್ರಜೆಗಳಿಗೆ ಮಳೆ, ಬೆಳೆಯ ಆಶೀರ್ವಾದ ನೀಡಿ. ನಾನು ಪ್ರತಿ ವರ್ಷ ದಸರಾ ಹಬ್ಬವನ್ನು ನಿನ್ನ ಸೇವೆಗೆ ಅರ್ಪಿಸುತ್ತೇನೆ. ಅದೇ ರಾತ್ರಿ ಗಾಳಿ ಬೀಸಿತು, ಮೋಡಗಳು ಜಮಾಯಿಸಿದವು ಮತ್ತು ಮಳೆ ಸುರಿಯತೊಡಗಿತು. ಹೊಲಗಳಲ್ಲಿ ಮತ್ತೆ ಹಸಿರು ಅರಳಿತು. ಜನರು ಹರ್ಷದಿಂದ ಮೈಸೂರಿನ ಮಹಾರಾಜ ಕರುಣಾಮಯ ಎಂದು ಕೊಂಡಾಡಿದರು. ಆ ದಿನದಿಂದ ಮೈಸೂರಿನಲ್ಲಿ ದಸರಾ ಕೇವಲ ರಾಜಭವನದ ಹಬ್ಬವಲ್ಲ, ಅದು ಜನರ ಹಬ್ಬವಾಯಿತು. ಮಹಾರಾಜರ ಮೆರವಣಿಗೆಯಲ್ಲಿ ಚಿನ್ನದ ಹೌದಾದ ಮೇಲೆ ಚಾಮುಂಡೇಶ್ವರಿ ದೇವಿಯ ಮೂರ್ತಿ ಸಾಗುವುದು ಮೈಸೂರು ಸಂಸ್ಕೃತಿಯ ಸಂಕೇತವಾಗಿ ಉಳಿಯಿತು. ಇಂದಿಗೂ ಆ ಕಥೆ ಮೈಸೂರು ಬೀದಿಗಳಲ್ಲಿ ಹಿರಿಯರು ಮಕ್ಕಳಿಗೆ ಹೇಳುವ ಕತೆ. ಇದಕ್ಕಿಂತ ಹೆಚ್ಚು, ಮಹಾರಾಜರ ಪ್ರತಿಜ್ಞೆ ಮೈಸೂರಿನ ಆತ್ಮ.